ಹಲೋ ಫ್ರೆಂಡ್ಸ್, ಇವತ್ತು ನಮ್ಮ ಶಿಶಿರ ಇವತ್ತು ಅವನದೇ ಒಂದು ವ್ಲಾಗ್ ಮಾಡ್ತಿದ್ದಾನೆ. ಪ್ಲೀಸ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಎನ್ಕರೇಜ್ ಮಾಡಿ. ಓಕೆ, ಅವನಿಗೆ ತುಂಬ ಇಷ್ಟ ವ್ಲಾಗ್ ಮಾಡೋದು ಅಂತಂದರೆ, ಅದಕ್ಕೆ ಅವನಿಗೋಸ್ಕರ ಒಂದು ಟಾಯ್ಸ್ ತಂದ್ಕೊಂಡು ಏನು ಮಾಡ್ತಿದ್ದಾನೆ, ಅನ್ಪ್ಯಾಕ್ ಮಾಡ್ತಿದ್ದಾನೆ. ಸೊ ಅನ್ಬಾಕ್ಸ್, ಹಾಂ ಅನ್ಬಾಕ್ಸ್ ಮಾಡ್ತಿದ್ದಾನೆ ಅವನು.
ಅನ್ಬಾಕ್ಸ್ ಅದು.
ನನಗೆ ಯೂಟ್ಯೂಬ್ ಟರ್ಮ್ಸ್ ಎಲ್ಲ ಹೇಳ್ಕೊಡೋದು ನಮ್ಮ ಶಿಶಿರನೇ. ಸೊ ಓಕೆ, ಸೊ ಪ್ಲೀಸ್ ನೋಡಿ, ಎನ್ಕರೇಜ್ ಮಾಡಿ. ಓವರ್ ಟು ಶಿಶಿರ್, ಹೇಳಪ್ಪ.
ಇದು ನನ್ನ ಮ್ಯಾಜಿಕ್ ಬಾಕ್ಸ್.
ಹಾಂ,
ಇದು ನಾನು ಇವತ್ತಷ್ಟೇ ತಗೊಂಡಿದ್ದೀನಿ ಆನ್ಲೈನ್ ಅಂಗಡಿಲಿ. Just four hundred and seventy five rupees ಆಯಿತು. ಇದು stumps stumps set Chak the India, Chak the India, Chak the India ಅಂತ ಬರ್ಕೊಂಡಿದೆ.
Chak they India.
ಇದು ಯಾವ ಕಂಪ್ನಿ ಅಂತ ನನಗೆ ಗೊತ್ತಿಲ್ಲ. ಈಗ ಓಪನ್ ಮಾಡೋಣ. ಇಲ್ಲಿ ಫ್ರಂಟ್ ಸೈಡು ಏನು ಓಪನ್ ಮಾಡೋಣ. ಇದು ತೆಗ್ದಾಯ್ತು. ಇದು ಏನದು, ಇದು ಟೆಂಪ್ ತೆಗ್ದು ನೋಡೋಣ ಬನ್ನಿ ಗಾಯ್ಸ್. ಬರ್ತಲ್ಲ, ತಕ್ಕೊಳ್ಬೇಕು. ಆದ್ರೆ ಇದು ಕವರ್ ಚೆನ್ನಾಗಿದೆ. ಹ್ಮ್. ಅಯ್ಯೋ, ತುಂಬಾ ಗಟ್ಟಿದೆ ಗೈಸ್. ಇದು ನನಗೆ ಕ್ರಿಕೆಟ್ ಅಂದ್ರೆ ತುಂಬಾ ಇಷ್ಟ ಆಗಿತ್ತು. ನಾನು ಇದನ್ನ ತುಂಬಾ ಆಡಕ್ಕೆ ಇಷ್ಟಪಡ್ತಾ ಇದ್ದೆ. ಅದಕ್ಕೆ ಒಂದು ಕ್ರಿಕೆಟ್ ಸೆಟ್ ತಗೊಂಡಿದ್ದೀನಿ. ನಾಳೆ ಬೆಳಗ್ಗೆನೆ ಕ್ರಿಕೆಟ್ ಆಡಕ್ಕೆ ಹೋಗ್ತೀನಿ. ಅದರ ಜೊತೆ ನನಗೆ ಒಂದು ರಿಕ್ವೆಸ್ಟ್ ಇದೆ ದಸರಾಗೆ. ನಾನೊಂದು ರಿಕ್ವೆಸ್ಟ್ ಎಂದು ರಿಕ್ವೆಸ್ಟ್ ಎಲ್ಲ ಏನಂತಾರೆ, ಇದು ಇದು ಹ್ಯಾಪಿ ದಸರಾ ರಿಕ್ವೆಸ್ಟ್ ಅಂತ. Thanks, happy Dasara greeting ಅನ್ನ ಹೇಳಕ್ ಬರಲ್ಲ ಅಂತ ಹೇಳ್ತೇನೆ.
ಗ್ರೀಟಿಂಗಾ?
ಆ ಗ್ರೀಟಿಂಗ್ ಹೇಳ್ಬೇಕಾಗಿತ್ತು, ಹೇಳಕ್ ಬರ್ತಾ ಇಲ್ಲ. ಫೈನಲಿ ತೆಗ್ದೆ ಈ ಬಾಕ್ಸ್ನ. ಈಗ ಸ್ಟಂಪ್ ಬಾಕ್ಸ್ ತೆಗ್ಕೊಬೇಕು.
ಹರಿಬೇಡ ಹರಿಬೇಡ, ಅದರೊಳಗೆ ಹಾಕಕ್ ಬರುತ್ತೆ.
ನನಗೆ ಬೇಡ, ಹರಿಯೋದೇನು ಬೇಡ,
ನಮಗೆಲ್ಲ ಸರಿಯಾಗಿ ಇಟ್ಕೊಳ್ಳೋದಂದ್ರೆ ತುಂಬ ಕಷ್ಟ. Let us see ಏನಾಗುತ್ತೆ ಅಂತ, ಎಷ್ಟು ದಿವಸ ಬರುತ್ತೆ ಏನಂತ ಆಯಿತಾ?
ಇದನ್ನ ಹರಿದೇ ಬಿಡ್ತೀನಿ. ಬಿಡೆ ಬಿಡೆ
ಹಾಂ ಹಾಂ ಹ್ಞೂ
ಗೈಸ್, ತುಂಬಾ ಸಿಕ್ಕಾಕೊಂಡ್ಬಿಟ್ಟಿದೆ ಕೆಳಗೆ.
ಹಾಂ,
ಫೈನಲಿ ಒಂದ್ ತೆಗ್ದೆ, ಒಂದ್ ತೆಗೆದ್ರೆ ಇಡೀ ತೆಗೆತೆ ಕಂಡ್ರೆ ಫಿಸಿಕ್ಸ್. ಒಂದನ್ನ ಜೋಡಿಸ್ಕೊಂಡು ಒಂದ್ ಟೈಟ್ ಏರಿಯಾದಲ್ಲಿದ್ರೆ ಅದು ಇದು ಕ್ರಿಯೇಟ್ ಮಾಡುತ್ತೆ ಫೋರ್ಸ್, ಅದು ಲಾಕ್ ಮಾಡುತ್ತೆ. ನಾವು ಒಂದನ್ನ ತೆಗೆದ್ರೆ ಇಡೀ ಫೋರ್ಸ್ ಔಟ್ ಆಗುತ್ತೆ, ಟೈಟ್ ಆಗಿರಲ್ಲ. ಅವಾಗ ಎಲ್ಲದು ಲೂಸ್ ಆಗಿಬಿಟ್ಟು ಫೋರ್ಸ್ ಹೋಗುತ್ತೆ. ಅದನ್ನ ಹೋಗೋಣ. ಈಗ ಇದನ್ನು ತೆಗೆದ್ರೆ ಆಯ್ತು. ತೆಗಿಯೋಣ ಬನ್ನಿ.
ಅದೇನದು?
ಇದು ಒಂದು ಸ್ಟ್ಯಾಂಡು.
ತೆಗಿಬೇಕು ಅಂದ್ರೆ ಕೈ ಒಳಗೆ ಹಾಕ್ಬೇಕು. ಫೋರ್ಸ್ ಇಲ್ಲೂ ಕ್ರಿಯೇಟ್ ಆಗಿ ಹೋಗಿದ್ಯಾ? ಹರಿಲೇಬೇಕು ಇಲ್ಲಿಂದ. ಜೋ ಚೋಕಿ ಪೂಕಿ ಚೋಕಿ ಮಾ ಶಕ್ತಿ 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 ಮಾ ಶಕ್ತಿ ಶಕ್ತಿ ಅಲ್ಲ ಅಲ್ಲ ಬಲ್ಲೆ ಬಲ್ಲೆ ಶವ ಶವ ದುಮ್ಮು ಮಜಾಲ ದುಮ್ಮು ಮಜಾ. ತೆಗೀರಿ ಫೋರ್ಸ್, ನಾನು ಕ್ರಿಯೇಟ್ ಮಾಡಿ ಗೈಸ್. ತೆಗ್ದೆ ತೆಗ್ದೆ ಅಸೆಂಬಲ್ ಮಾಡೋಣ ಬನ್ನಿ. ಆಮೇಲೆ ಕ್ಲೀನ್ ಮಾಡ್ಕೊಂಡು ಬಿಡಿ. ಈಗ ನಾನು ಇಲ್ಲಿ ಇದನ್ನ ಅಸೆಂಬಲ್ ಮಾಡ್ತೀನಿ. ಅಸೆಂಬಲ್ ಮಾಡಾಯ್ತು. ಆ ಇನ್ನೊಂದು ರಾಡ್ ಇದೆ. ಈಗ ಇದು ಉಲ್ಟನಾ? ಹಾ, ಇದು ಉಲ್ಟಾ ಹಿಂಗಿರ್ಬೇಕು. ಹಾಕೊಂಡಾಯ್ತು. ಇನ್ನೊಂದು ಫಿಟ್ ಮಾಡಬೇಕು ಗೈಸ್. ಫಿಟ್ ಮಾಡ್ತಾ ಇದ್ದೀನಿ. ಇದು ತುಂಬ ನಂಗೆ ಭಾರ ವೆಯ್ಟ್ ಮಾಡುತ್ತೆ. ಏನಕ್ಕೆಂದ್ರೆ ಗ್ರೌಂಡಿನ ಪವರ್ ತಗೋತಾ ಇದೆ, ಅದರದ್ದೇ ಪವರ್ ಅಲ್ಲ, ಅದರದ್ದೇ ಪವರ್. ಈಗ ಬಾಕ್ಸಲ್ಲಿ ಏನು ಬರ್ಕೊಂಡಿದೆ, ಸ್ಟಂಪ್ ಸೆಟ್ ಅಂತ ಇನ್ನೊಂದ್ಸತಿ ಬರ್ಕೊಂಡಿದೆ. ಅದ್ರ ಜೊತೆ free sports T shirt inside box, unlimited product offer ಸಿಕ್ಕಿದೆ ನನಗೆ. ಇದು ಚೆನ್ನಾಗಿದೆ. Cricket is very simple, you play till you can stand. ಓದಕ್ಕೆ ಬರ್ತಿಲ್ಲ ಗೈಸ್. ಇದು
You can sustain.
Sustain. ಈಗ ಈ ಬಾಕ್ಸ್ನ ಓಪನ್ ಮಾಡಿದೆ ಗೈಸ್. ಆಲ್ರೆಡಿ ಓಪನ್ ಮಾಡಿದ್ವಿ. ನೋಡೋಕ್ಕೆ ಒಳಗೆ ಏನಿದೆ ಅಂತ. ಅವ್ರು ಹೇಳ್ತಾ ಇದ್ರು ಇಲ್ಲಿ ಟೀ ಶರ್ಟು ಪೆನ್ನೇನೋ ಸಿಗುತ್ತೆ ಅಂತ, ಗ್ಲೌಸ್ ಸಿಗತ್ತೆ ಅಂತ. ನೋಡೋಣ ಅದು ಕರೆನ ಸುಳ್ಳ ಅಂತ. ಇದು ಸ್ಪೋರ್ಟ್ಸ್ ಡ್ರೆಸ್ಸು. ನಾನು ಒಂದ್ಸತಿನೂ ಸ್ಪೋರ್ಟ್ಸ್ ಡ್ರೆಸ್ ನೋಡಿಲ್ಲ. ಇದಂತೂ ಏಕ್ದಮ್ ಏಕ್ತು G G R S dress ಇದೆ ಇದ್ದಂಗೆ ಇದೆ. ಜಿ ಆರ್ ಎಸ್ ಡ್ರೆಸ್ ಒಂದ್ಸತಿ ಹಾಕೊಂಬರ್ದು ನೋಡೋಣ. ಅದರ ಜೊತೆ ಇಲ್ಲಿ ಇದನ್ನ ಕೊಟ್ಟಿದ್ದಾರೆ. ತೆಗೆಯೋದು ಹೆಂಗಪ್ಪ ಇದು? ಈ ಬಾಕ್ಸ್ ನಂಗೆ ತೆಗಿಯಕ್ ಮನ್ಸೇ ಇಲ್ಲ.
ಇದು ಎಲ್ಲಿ ಹಾಕೋದು?
ಇದ ಇದು ಮಲ್ಲು ತೆಗ್ದು ತೋರಿಸ್ತೀನಿ, ಆವಾಗ ಅರ್ಥ ಆಗತ್ತೆ.
ಹ್ಞೂ.
ಸಿಕ್ಸ್ ಬಿಟ್ಟಿದ್ದಾರೆ.
ನಂಗೆ ಈ ಬಾಕ್ಸ್ ಬೇಕು ಅಷ್ಟು ಸಾಮಾನು ಇಟ್ಕೊಳ್ಳೋಕೆ. ಅಲ್ಲಿ ತನಕ ನಮ್ಮಮ್ಮ ತೆಗಿತಾ ಇರ್ತಾರೆ ಗೈಸ್. ನಾನು ಬಟ್ಟೆ ಚೇಂಜ್ ಮಾಡ್ಕೊಂಡ್ ಬರ್ತಾರೆ. ಅಮ್ಮ ಇದನ್ನ ತೆಗಿ ತೋರಿಸ್ತಾರೆ ವಿಡಿಯೋನ. ಇನ್ನೊಂದು ತೆಗಿಯೋದು ವಿಡಿಯೋ ಮಾಡ್ತಾರೆ ಗೈಸ್. ಬಟ್ಟೆ ಹಾಕೊಂಡು ಬಂದೆ, ನೋಡಂಗಿಲ್ಲ, ಇದು ಬಾಯ್ಸ್ ಓನ್ಲಿ, ಬಾಯ್ಸ್ ಮಾತ್ರ ನೋಡ್ಬೋದು. ಬೈ
ಆಗಿದೆ ನೋಡಿ.
ಗೈಸ್. ತೆಗ್ದಾ?
ಹ್ಞೂ ತೆಗ್ದ.
ನಮ್ಮಮ್ಮ ತೆಗ್ಕೊಟ್ರು.
ಹ್ಞೂ ಆ ಟೀ ಶರ್ಟ್ ಮೇಲೆ ಹಾಕ್ಕೊಬಂದೆ.
ಇದನ್ನ ನಾವು ಹ್ಮ್ ಆ ಟಿ ಶರ್ಟ್ ಮೇಲೆಲ್ಲ ಬಾಯ್ಸ್ ಅಲ್ಲಿ ನೋಡ್ಬೋದು.
ಓ ಹಾಂ ಓ ಹೌದಾ?
ಬಟ್ಟೆ ಮೇಲೆ ಚೇಂಜ್ ಮಾಡ್ಕೊಂಡ್ರೆ ಇನ್ನೊಂದು.
ಓ, ನಿನ್ನ ಫೇವ್ರೆಟ್ ಕಲರ್ ಅನಿಸುತ್ತೆ.
ಹಾ, ಬ್ಲೂನೇ
ಓಕೆ
ಬ್ಲೂನೇ ಸಿಗುತ್ತೆ ಯಾವಾಗಲೂ.
Okay.
Actually world's national colour is blue. ಅದಕ್ಕೆ ನಮ್ಮ ಇಂಡಿಯನ್ ಫ್ಲಾಗಲ್ಲಿ ಬ್ಲೂ ಮಧ್ಯದಲ್ಲಿ ಇರುತ್ತೆ.
ಓ ಈಗ ಏನು ಮಾಡೋದು ಇದನ್ನು ಇಟ್ಕೊಂಡು?
ಇದನ್ನ ನಾವು ಇಲ್ಲಿ ಮೇಲೆ ಹಿಂಗಿಡ್ತೀವಿ.
ಹಂಗಿಡೋದಾ?
ಹಾ, ಏನಕ್ಕೆ ಅಂದ್ರೆ ಔಟ್ ಆದ್ರೆ ಇದು ಬೀಳಲ್ವಲ್ಲ, ಆದ್ರೆ ಇದು ಬಿದ್ರೆ ಗೊತ್ತಾಗುತ್ತೆ. ಒಂದೊಂದ್ ಸತಿ ತುಂಬಾ ಜೋರು ಬಾಲ್ ಮಾಡಿದಾಗ ಇದು ಬೀಳುತ್ತೆ, ಒಂದೊಂದ್ ಸತಿ ಬೀಳೋದಿಲ್ಲ. ಅದು ಗೊತ್ತಾಗ್ಬೇಕು ಬೀಳ ಬೀಳುತ್ತೆ ಇಲ್ವಾ ಅಂತ ನೋಡಕ್ಕೆ.
ಓ, ಇದ್ರ ಮೇಲೆ ಹಿಂಗಿರುತ್ತಾ ಸ್ಟ್ಯಾಂಡು?
ಹ್ಮ್ ಸ್ಟ್ಯಾಂಡ್ ಹಿಂಗಿರುತ್ತೆ, ಇದು ಫಿಟ್ ಹಿಂಗಾಗ್ಬೇಕು.
ಓಕೆ,
ಸ್ಟ್ರೇಟ್ ಆಗಿಲ್ಲ ಅಂದ್ರೆ ಸರಿಯಾಗಿ ಫಿಟ್ ಆಗಲ್ಲ, ಸ್ಟ್ರೇಟ್ ಆಗಿಲ್ಲ ಅಂದ್ರೆ ಫಿಟ್ ಆಗಲ್ಲ.
ಹ್ಞೂ ಹೇಳು.
ಗೈಸ್, ನೀವು ಮೈಸೂರಿಗೆ ಬನ್ನಿ, ದಸರಾ ತುಂಬ ಸ್ಪೆಷಲ್ ನಡೀತಾ ಇದೆ. ನಾನು ಇದನ್ನು ಸರಿ ಮಾಡ್ತೀನಿ. ನಾನು ಒಂದು ಹೇಳ್ಬೇಕು, ನಾವು ತುಂಬ ಇದು ಮಾಡ್ತೀವಲ್ಲ, ಸ್ಪ್ರೈಟ್ ಕುಡಿತೀವಲ್ಲ, ಅದರಲ್ಲಿ ಕಾರ್ಬನ್ ಡೈಆಕ್ಸೈಡ್ ಈ ಇರುತ್ತೆ. ಅದು ನಿಮ್ಗೆ ಹೆಂಗೆ ಸೋಡಿಯಮ್ಮು ಇರುತ್ತೆ, ತುಂಬ ಹಾರ್ಮ್ಫುಲ್ ಕೆಮಿಕಲ್ಸ್ ಇದೆ. ಅದು ಹೆಂಗೆ ಗೊತ್ತಾ, ನಾನು ಒಂದು ದಿವಸ ನಮ್ಮ ಸ್ಕೂಲಿನ ಎಕ್ಸ್ಪಿರಿಮೆಂಟ್ ಮಾಡ್ತಾ ಇರುವಾಗ ನೋಡಿದೆ, ಈ ಖಾರ ಇದಿರುತ್ತಲ್ಲ ಬೇಕಿಂಗ್ ಸೋಡಾ, ಬೇಕಿಂಗ್ ಸೋಡಾ ಜೊತೆ ವಿನಿಗರ್ ಮಿಕ್ಸ್ ಮಾಡಿದಾಗ ಸ್ಪ್ರೈಟ್ ಥರನೇ ಬಂದಿತ್ತು. ಶುಗರ್ ಹಾಕಿರ್ಬೋದು ಆ ಥರ ಕಾಣಿಸೋಕ್ಕೆ. ಇದು ಸ್ವಲ್ಪ ಡೊಂಕ ಪುಸ್ಕ ಆಗಿದೆ, ಡೊಂಕ ಪುಸ್ಕ. ಇದು ಹಿಂಗಿರ್ಬೇಕು ಅನ್ಸುತ್ತೆ. ಆ ಇದು ಹಿಂಗಿರ್ಬೇಕು ಗೈಸ್. ಸೆಟ್ ಮಾಡಾಯ್ತು, ಒಂದು ಬಾಲ್ ಹೊಡ್ತು. ನಾನು ನೋಡ್ಕೊಂಡಿದ್ದೆ, ಅದು ತೆಗ್ದಿಲ್ಲ. ಈಗ ಬಾಲಿಂಗ್ ಮಾಡ್ತೀನಿ ಸಖತ್ತಾಗಿ.
ಓ,
ಗೋವಿಂದ ಗೋವಿಂದ, ಯಾರು ತಪ್ಸ್ಕೊಂಡ್ಬಿಟ್ಟು ಹೊಡೆದ್ಬಿಟ್ರೆ ಇದಕ್ಕೆ ಮಜಾ ಮಜಾ ಪಟ್ಟಿ ಇಲ್ಲೇ. ಯಾವ್ದೋ ಹೊಸ ಕಾಂಟೆಂಟ್ ಬಂದಿದೆ ಯೂಟ್ಯೂಬ್ ಅಲ್ಲಿ.
ಈಗ ಇದನ್ನೆಲ್ಲ ಯಾರು ಕ್ಲೀನ್ ಮಾಡ್ತಾರಪ್ಪ ಶಿಶಿರ?
ಶೀಲಾ ಶಾಪ್ ಹಂಗಂತ ನಮ್ಮ ಅಮ್ಮ
ಆಗಲ್ಲ, ನೀನು ಕ್ಲೀನ್ ಮಾಡ್ಬೇಕಾ? ತೆಗೆದಿಡು ಎಲ್ಲ, ಎಲ್ಲ ತೆಗೆದು ಕಸಕ್ಕೆ ಹಾಕು.
ಆ ತೆಗಿ ಹಾ ತೆಗಿತೀನಿ ಆಮೇಲೆ. ಇವತ್ತಿನ ಕಾಂಟೆಂಟ್ ಇಷ್ಟೇ. ನಾಳೆ ಬರ್ತೀನಿ ಗೈಸ್. ಅದ್ರ ಜೊತೆ ನಂಗೊಂದು ಮಸ್ತ್ ಆಟ ಆಡಕ್ಕೆ ಸಿಕ್ಕಿದೆ ಗೈಸ್. ಬೇಕಾದ್ರೆ ನೀವು ನೆಕ್ಸ್ಟ್ ಬನ್ನಿ ನಮ್ಮ ಮೈಸೂರಿಗೆ ನೋಡೋಕ್ಕೆ. ಮೈಸೂರು ಡೆಫಿನೆಟ್ಲಿ ಬನ್ನಿ. ಮೈಸೂರಲ್ಲಿ ಯಾವಾಗಾರು ನವರಾತ್ರಿಗೆ ಬಂದರೆ ದಸರಾ ಸ್ಪೆಷಲಿ ನೋಡಲೇಬೇಕು. ಒಂಬತ್ತು ದಿವಸನೇ ಇರುತ್ತೆ. ಬೇಗ ಬನ್ನಿ ಮೈಸೂರಿಗೆ. ನನ್ನ ಮೀಟ್ ಮಾಡ್ಬೋದು ಗೈಸ್, ಮೀಟ್ ಮಾಡ್ಬೋದು ಗೈಸ್. ಸ್ಟಂಪ್ ಹಾಕತ್ತೀನಿ, ಸ್ಟಂಪ್ ಹಿಂಗೆ ಹಾಕತ್ತೀನಿ, ಜಾಗ ಸಿಗುತ್ತೆ. ಪಟ್ಟು ಮಲ್ಲಿ ಯಾವುದೋ ಹೊಸ ಕಾಂಟೆಂಟ್ ಇಂದು ಸಾಂಗಿಂದ ಗೊತ್ತಾಗುತ್ತೆ ಈಗ. ನನ್ನಷ್ಟು ಗಟ್ಟಿ ಅಂತ ಯಾರು ಇಲ್ಲ. ಗೈಸ್, ಆಮೇಲೆ ಮಾಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟೇ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೇಕಾದ್ರೆ ಮಾಡಿ, ನಾನೇನು ಕೇರ್ ಮಾಡಲ್ಲ. ನಮ್ಮ ಚಾನಲ್ ನಂದಲ್ಲ, ನನ್ನ ಚಾನಲ್ ಆದ್ರೆ ಸಬ್ಸ್ಕ್ರೈಬ್ ಮಾಡಬೇಕು.
ಲೇ ಕಳ್ಳ, ಇಲ್ಲೂ ರೇಗಿಸ್ತಾ ಇದೆಯಾ? ಹಾಂ ಸರಿ ಫ್ರೆಂಡ್ಸ್, ಇದೇನಾಗಿತ್ತು ನಮ್ಮ ಇವತ್ತಿನ ಲಾಗು. ಮತ್ತೆ ಬೇರೆದು ಕಂಟೆಂಟ್ ಹಾಕಿರ್ತೀನಿ, ಪ್ಲೀಸ್ ನೋಡಿ. ಏನು ಯಾಕೆಂದರೆ ನನಗೆ ವಿಡಿಯೋ ಮಾಡಬೇಕು, ಏನಾದ್ರು ಮಾಡಬೇಕು ಅಂದರೆ ಈ ಮಹಾರಾಜನ ಫುಲ್ ಕಾಪ್ರೇಷನ್ ಇದ್ದರೆ ಮಾತ್ರ ಆಗೋದು. ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡಿ ಪೂಸಿ ಹೊಡಿತಾ ಇದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಅವನು ಇಷ್ಟಪಟ್ಟವರೆಲ್ಲ ಪ್ರೀತಿಯಿಂದ ಪೂರ್ತಿ ನೋಡಿ.
ಏ ಮಾಡಬೇಡಿ, ನನ್ನ ಚಾನಲ್ ಮಾತ್ರ ಮಾಡಿ.
ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. Take care, bye bye.